ಒಂದು ತಿಂಗಳು ಹಿಂದೆಗಡೆ ಇರೋ ಗಿಡಕ್ಕೂ ಇವಾಗ ಇರೋ ಗಿಡಕ್ಕೂ ತುಂಬಾ ವೇರಿಯೇಷನ್ ಇದೆ ಸರ್. ನಾವು ಒಂದು ತಿಂಗಳು ನೋಡಿದಾಗ ನಿಮ್ಮದು ಸ್ಪ್ರೇ ಮಾಡಿದ ಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಕಾಣಿಸ್ತಿತ್ತು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ. ಇವಾಗ ನೋಡಿ ಒನ್ ಮಂತ್ ಆದಮೇಲೆ ರಿಂಗ್ ಸ್ಪಾಟ್ ಅನ್ನೋದೇ ಇಲ್ಲ ಸರ್. ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ. WELLDONE ವೆರಿಗನ್ ಮಾಡಿದ್ಮೇಲೆ ನಮಗೆ ರಾಸಾಯನಿಕ ಔಷಧಿ ಯಾವುದು ಬಳಸಿಲ್ಲ ನಾವು. WELLDONE ವೆರಿಗನ್ ಮತ್ತೆ ಸಂತುಲನ್, ಇದು ಮೂರೇ ಸರ್ ನಾವು ಬಳಸಿರೋದು, ಇನ್ನೇನು ಬಳಸಿಲ್ಲ. ನೋಡಿ ಗಿಡ ಈ ಗ್ರೋತ್ ಬಂದಿದೆ ನಮ್ಮದು.
ಸರ್ ನಮಸ್ಕಾರ, ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ರಾಜಶೇಖರ್ ಅಂತ, ಗೌರಿಬಿದನೂರು ತಾಲೂಕು, ಹೊಸೂರು ಹೋಬಳಿ, ಹಂಸಂದ್ರ ವಿಲೇಜು.
ಸರ್, ಈಗ ಮುಂಚೆ ಈ ಒಂದು ತೋಟದಲ್ಲಿ ನಿಮಗೆ ರಿಂಗ್ ಸ್ಪಾಟ್ ವೈರಸ್ ಇತ್ತು. ಸೊ ಅದು ಲಾಸ್ಟ್ ಟೈಮು ನೀವು ವೆಲ್ಡನ್ನು ಮತ್ತು ವೈರಿಗಾನ್ ಮಾಡಿದಾಗ ಇದೇ ಒಂದು ತೋಟದಲ್ಲಿ ನಾವೊಂದು ಲಾಸ್ಟ್ ಟೈಮ್ ಒಂದು ಪ್ರೀವಿಯಸ್ ವಿಡಿಯೋ ಮಾಡಿದ್ವಿ, ಒನ್ ಮಂತ್ ಬ್ಯಾಕ್ ಮಾಡಿದ್ವಿ.
ವಿಡಿಯೋ ಮಾಡಿ ಒನ್ ಮಂತ್ ಬ್ಯಾಕ್ ಮಾಡಿದ್ವಿ ಸರ್. ಹಾಂ
ಈಗ ಮತ್ತೆ ಇದನ್ನು ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಈಗ ನೀವು ವೆಲ್ಡನ್ನು ಮತ್ತು ವೈರಿಗಾನ್ನ ಮಾಡಿದ್ಮೇಲೆ ಈ ರಿಂಗ್ ಸ್ಪಾಟ್ ವೈರಸ್ ಯಾವ ರೀತಿ ನಿಮಗೆ ಹತೋಟಿಗೆ ಬಂದಿದೆ ಸರ್ ಮತ್ತೆ?
ಸರ್, ಒಂದು ತಿಂಗಳು ಹಿಂದೆಗಡೆ ಇರೋ ಗಿಡಕ್ಕೂ ಇವಾಗ ಇರೋ ಗಿಡಕ್ಕೂ ತುಂಬಾ ವೇರಿಯೇಷನ್ ಇದೆ ಸರ್. ನಾವು ಒಂದು ತಿಂಗಳು ನೋಡಿದಾಗ ನಿಮ್ಮದು ಸ್ಪ್ರೇ ಮಾಡಿದ ಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಕಾಣಿಸ್ತಿತ್ತು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ. ಇವಾಗ ನೋಡಿ ಒನ್ ಮಂತ್ ಆದಮೇಲೆ ರಿಂಗ್ ಸ್ಪಾಟ್ ಅನ್ನೋದೇ ಇಲ್ಲ ಸರ್. ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ. WELLDONE ವೆರಿಗನ್ ಮಾಡಿದ್ಮೇಲೆ ನಮಗೆ ರಾಸಾಯನಿಕ ಔಷಧಿ ಯಾವುದು ಬಳಸಿಲ್ಲ ನಾವು. WELLDONE ವೆರಿಗನ್ ಮತ್ತೆ ಸಂತುಲನ್, ಇದು ಮೂರೇ ಸರ್ ನಾವು ಬಳಸಿರೋದು, ಇನ್ನೇನು ಬಳಸಿಲ್ಲ. ನೋಡಿ ಗಿಡ ಈ ಗ್ರೋತ್ ಬಂದಿದೆ ನಮ್ಮದು.
ಸೊ ನೀವು ರೆಗ್ಯುಲರಾಗಿ ಇದನ್ನು ಬಳಸ್ಕೋತಾ ಇದ್ದೀರ
ಹಾಂ, ರೆಗ್ಯುಲರ್ ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಇದನ್ನು ಬಳಸ್ತಾ ಇದ್ದೀವಿ ಸರ್.
ಸರ್. ಮುಂಚೆ ಇವಾಗ ನೀವು ರಾಸಾಯನಿಕಗಳು ಮಾಡಿದ್ರಲ್ಲ, ಅದಕ್ಕೂ ಮತ್ತು ವೆಲ್ಡನ್ನು ವೈರಿಗಾನ್ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಸರ್?
ಹಾಂ ಸರ್, ರಾಸಾಯನಿಕ ರಾಸಾಯನಿಕ ಬಳಸಿದಾಗ ಒಂದು ರಿಂಗ್ ಸ್ಪಾಟು ಹೋಗಿರ್ಲಿಲ್ಲ ಸರ್. ಸುಮ್ಮನೆ ಗಿಡ ಕಿತ್ ಕಿತ್ತು ಆಲ್ಮೋಸ್ಟ್ ಅಲ್ಲಿ ಏಯ್ಟಿ ಗಿಡ ಕಿತ್ತು ಈಚ್ಗೆ ಹಾಕಿದ್ದೀನಿ ಸರ್. ಎಂಟ್ನೂರು ಗಿಡ ತಗೊಂಡಿರೋದು ನಂದು ಇವಾಗ ಬರೀ ಸೆವೆನ್ ಟ್ವೆಂಟಿ ಗಿಡ ಇದೆ ಸರ್.
ಹ್ಞೂ
ಎಂಟು ಎಂಬತ್ತು ಗಿಡ ಕಿತ್ತು ಈಚ್ಗೆ ಹಾಕಿದ್ದೀನಿ ನಾನು, ವೇಸ್ಟ್ ಅಂತ ಹೇಳ್ಬಿಟ್ಟು.
ವೇಸ್ಟ್ ಅಂತ.
ಅದು ರಿಂಗ್ ನಮಗೆ ಗಿಡ ಕೊಟ್ಟಾರೆ ಹೇಳಿದ್ದು ನನಗೂ.
ಹ್ಞೂ
ಅದು ಗಿಡ ರಿಂಗ್ ಸ್ಪಾಟ್ ಇರೋ ಗಿಡದ ಕಿತ್ತು ಈಚ್ಗೆ ಹಾಕಿ ಹಬ್ಬಲ್ಲ ಅದು ಅಂತ ಹೇಳ್ಬಿಟ್ಟು ತಿರ್ಗಿ ಆಮೇಲೆ ನಿಮ್ದು ವಿಡಿಯೋ ನೋಡ್ಬಿಟ್ಟು ಅದೇ ನಿಮ್ಮ ಹತ್ರ ಮಾತಾಡ್ಬಿಟ್ಟು ಆಮೇಲೆ ತರಿಸ್ಕೊಂಡು ಹೊಡೆದಿದ್ಮೇಲೆ ನಮ್ಮದು ಈ ಥರ ಬಂದಿದೆ ಸರ್.
ಸರ್, ಈಗ ಈಗ ವೈರಸ್ ಇದ್ದಾಗ ಈ ಈ ರೀತಿ ಇತ್ತ ಗಿಡ ನಿಮಗೆ ಗ್ರೋತ್?
ಇಲ್ಲ ಸರ್, ಈ ರೀತಿ ಇರಲಿಲ್ಲ. ಇಲ್ಲಿದೆ ನೋಡಿ ವೈರಸ್ ಗಿಡ, ಇಲ್ಲಿಗೆ ಸ್ಟಾಪ್ ಆಗಿದೆ ನೋಡಿ.
ಹ್ಞೂ
ಇದು ಒನ್ ಹಾಂ ಇದೇ ವೈರಸ್ಸು.
ಇದೇ ವೈರಸ್. ಹ್ಞೂ
ಇಲ್ಲಿಂದ ಮ್ಯಾಲಕ್ಕೆ ಬಂದಿರೋ ಗಿಡ ಇದು ನೋಡಿ, ಫುಲ್ಲು
ಹ್ಞೂ ಇದು ಯಾವುದೇ ರೀತಿ ಇದರಲ್ಲಿ ವೈರಸ್ ಅನ್ನೋದು ಇಲ್ಲವೇ ಇಲ್ಲ.
ವೈರಸ್ ಇಲ್ಲ ಅದರಲ್ಲಿ, ಇಲ್ವೇ ಇಲ್ಲ ಅದ್ರಲ್ಲಿ. ನೋಡಿ ನೀವೇ ನೋಡಿ, ಇಲ್ಲಿ ಸ್ಪಾಟ್ ಆಗಿ ಇಲ್ಲಿ ಸ್ಟಾಪ್ ಆಗಿರೋ ಗಿಡ ಇದು ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ರಿಂಗ್ಸ್ ರಿಂಗ್ ಸ್ಪಾಟ್ ಇಲ್ಲಿಗೆ ಇದ್ದಿದ್ದು, ಇಲ್ಲಿಂದ ಮೇಲೆ ಗ್ರೋತ್ ನೋಡಿ
ಹೌದೌದು. ಈಗ ಲಾಸ್ಟ್ ಟೈಮ್ ನಾವು ವಿಡಿಯೋ ಮಾಡಿದಾಗ ಸುಮಾರು ಜನ ನೋಡಿದ್ದಾರೆ, ಈ ಒಂದು ಲೀವ್ಸ್ ಎಲ್ಲ ನೋಡಿದ್ದಾರೆ.
ಇಲ್ಲಿಗಿತ್ತು.
ನೋಡಿ, ಇದು ಇದು ವೈರಸ್.
ಹಾಂ, ಇದು ವೈರಸ್ ಇಲ್ಲಿ ಸ್ಟಾಪ್ ಆಗಿದೆ ನೋಡಿ ಸರ್ ನಿಮ್ಮದು.
ಹ್ಞೂ
ಇಲ್ಲಿಂದ ಮೇಲಕ್ಕೆ ಬಂದಿರೋದು ಇದೆಲ್ಲ ಗ್ರೋತ್.
ನೋಡಿ, ಇದು ವೈರಸ್, ಇದು ವೈರಸ್ ಲೀವ್ಸ್ ಅಲ್ವಾ ಇದ್ದಿದ್ದದು?
ಹಾಂ ಹಾಂ ಅದು ಅದೇ.
ಹ್ಞೂ ಸೊ ನೋಡ್ಬೋದು ರೈತರು. ಸೊ ಈ ಒಂದು ವೈರಸ್ ಕಂಟ್ರೋಲ್ ಆದಮೇಲೆ ನೋಡಿ ಇಲ್ಲಿ ಫ್ಲವರು ಮತ್ತು ಫ್ರೂಟ್ ಸೆಟಪ್ ಎಲ್ಲ ಚೆನ್ನಾಗಿದೆಯಲ್ಲ
ಹಾಂ, ಚೆನ್ನಾಗಾಗಿದೆ ಸರ್. ಅದಕ್ಕೋಸ್ಕರ ಸಂತುಲನ ಕೊಡ್ತಾ ಇದ್ದೀವಿ.
ನೋಡಿ. ಪ್ರತಿಯೊಂದು ಗಿಡದಲ್ಲೂ ನೀವು ನೋಡ್ಬೋದು, ಈಗ ವೈರಸ್ ಕಂಟ್ರೋಲ್ ಆದಮೇಲೆ ಫ್ಲವರು ಮತ್ತು ಫ್ರೂಟ್ ಸೆಟಪ್ ಆಗಿ ಗಿಡ ನೀಟಾಗಿ ಗ್ರೋತಿಂಗ್ ಆಗಿ ನೀಟಾಗಿ ಕುಡಿ ಎಲ್ಲ ನೀಟಾಗಿ ಬರ್ತಾಯಿದೆ. ಸೊ ನೋಡ್ಬೋದು ನೀವು, ಪ್ರತಿಯೊಂದು ಗಿಡನೂ ನೀವು ಅಬ್ಸರ್ವ್ ಮಾಡ್ಬೋದು.
ಸರ್, ಈ ಒಂದು ರಿಂಗ್ ಸ್ಪಾಟ್ಗೆ ಈಗ ನಮ್ಮ ರೈತರು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದಾಗ ಸುಮಾರು ಜನ ನನಗೆ ಕಾಲ್ ಮಾಡಿದ್ರು. ಈಗ ಈ ವಿಡಿಯೋನ ನೋಡಿಬಿಟ್ಟು ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ, ಮತ್ತೆ ಅದೇ ಪ್ರಶ್ನೆ ನನಗೆ ಕೇಳ್ತಾರೆ, ಸರ್ ಖಂಡಿತವಾಗ್ಲೂ ಈ ಒಂದು ವೈರಸ್ಗೆ ಇದು ಕೆಲಸ ಮಾಡುತ್ತಾ ವೆಲ್ಡನ್ನು ವೈರಿಗನ್ ಅಂತ ನನಗೆ ಕೇಳ್ತಾ ಇದ್ದಾರೆ.
ಓಕೆ
ಸೊ ಈಗ ನೀವು ರೈತರು, ನೀವು ಆಲ್ರೆಡಿ ಬಳಸಿದ್ರ, ಇದರ ಅನುಭವ ತೊಗೊಂಡಿದ್ದೀರಾ. ಸೊ ನಿಮ್ಮ ಒಂದು ಅನುಭವದ ಪ್ರಕಾರ ಈ ಒಂದು ಪ್ರಾಡಕ್ಟು ಈ ರಿಂಗ್ ಸ್ಪಾಟ್ಗೆ ಕೆಲಸ ಆಗ್ತಿದೆಯಾ? ಇದ್ರ ಬಗ್ಗೆ ನಮ್ಮ ರೈತರಿಗೆ ನೀವು ಸಂ ಸಂಕ್ಷಿಪ್ತವಾಗಿ ಒಂದು ವಿವರಣೆ ಕೊಟ್ಬಿಡಿ ಸರ್ ಅಷ್ಟೇ.
ಸರ್ ನೋಡಿ ರೈತರು ಬಾಂಧವರೇ, ಇದನ್ನ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ ಸರ್. ನಾವು ಇದನ್ನ ಯೂಸ್ ಮಾಡಲಿಲ್ಲ ಇಷ್ಟೊತ್ತಿ ನಮ್ದು ಹೊಲನೇ ಇರ್ತಿರ್ಲಿಲ್ಲ ಸರ್.
ಹ್ಞೂ
ಏಯ್ಟಿ ಏಯ್ಟ್ ಹಂಡ್ರೆಡ್ ಗಿಡ ಸರ್.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಸುಮಾರು ಫಿಫ್ಟಿ ತೌಸಂಡ್ ನಾನು ಕ್ಲಿಯರ್ ಫಿಫ್ಟಿ ತೌಸಂಡ್ ಹಾಕಿದ್ದೀನಿ ಬಂಡವಾಳ ಇದಕ್ಕೆ.
ಹ್ಞೂ
ಅಲ್ಲ, ರಾಸಾಯನಿಕೋಸ್ಕರ, ಆ ರಿಂಗ್ ಸ್ಪಾಟ್ಗೋಸ್ಕರ, ಆ ಕೆಮಿಕಲ್ಗೋಸ್ಕರ ತಂದು ತಂದು ಹೊಡೆದು ಹೊಡೆದು ಇಷ್ಟು ಕ್ಲಿಯರ್ ಮಾಡ್ಕೊಂಡು ಒಂದೇ ಮಂತಲ್ಲಿ ನೋಡಿ ಇಲ್ಲಿ ಈ ಗ್ರೋತ್ ಬಂದಿದೆ ನನಗೆ.
ಅದೇ ಕೆಮಿಕಲ್ ಕೆಮಿಕಲ್ಸ್
ಒಂದು ಮಂತಲ್ಲಿ ಹೊಡೆದಿದ್ದೆ ನಾನಿದು.
ಇಷ್ಟೊತ್ತಿಗೆ ಎಷ್ಟೊಂದು ಮೂರು ರೌಂಡ್ ಸ್ಪ್ರೇ ಮಾಡಿದ್ದೀರಾ ಸರ್?
ಹಾಂ, ಮೂರು ರೌಂಡ್ ಆಗಿದೆ ಸರ್ ಇದು.
ಓಕೆ.
WELLDONE ವೆರಿಗನ್ ಮೂರು ರೌಂಡ್ ಆಗಿದೆ.
ಸೊ ಈಗ ಈ ರೀತಿ ರಿಂಗ್ ಸ್ಪಾಟ್ ವೈರಸ್ ಇರುವಂಥ ಪಂದ್ರ ನಂಬರ್ ಇರ್ಬೋದು, ರೆಡ್ ಲೇಡಿ ಇರ್ಬೋದು, ಅಥವಾ ಬೇರೆ ಯಾವುದೇ ತಳಿ ಇದ್ರೂ ಈ ಒಂದು ವೆಲ್ಡನ್ ವೈರಿಗನ್ನು ಹೊಡೆಯೋದ್ರಿಂದ ಇದು ಕೆಲಸ ಆಗುತ್ತೆ.
ಯಾವ್ದನ್ನ ಇರಲಿ ಸರ್, ಹಾಂ ಕೆಲಸ ಆಗುತ್ತೆ. ಇದು ಆಕ್ಚುಲಿ ನಮ್ದು red lady sir.
Red lady ಅಲ್ಲಲ್ಲ, ಇದು ರೆಡ್ ಲೇಡಿ ಗೊತ್ತು.
ಹಾಂ, ರೆಡ್ ಲೇಡಿ ನಮ್ಮದು.
ಈಗ ಪಂದ್ರ ನಂಬರ್ಗೂ ಸಹ ಎಷ್ಟೋ ಜನಕ್ಕೆ ವೈರಸ್ ಬಂದಿದೆ.
ಓಕೆ
ಸೊ ಅದಕ್ಕೂ ಸಹ ಸುಮಾರು ಜನ ಕೇಳ್ತಾ ಇದ್ದಾರೆ ಡೌಟ್ಸು.
ಓಕೆ
ಅದು ಆ ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಹ್ಞೂ ಸರ್, ಇವಾಗ ನಿಮ್ಮ ಪ್ರಕಾರ ಫೈನಲ್ಲಾಗಿ ನಮ್ಮ ಪಪ್ಪಾಯ ಬೆಳೆಗಾರರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಈ ಮೂಲಕ?
ಎಲ್ಲ ಕ್ಲಿಯರ್ ಆಗುತ್ತೆ ಸರ್. ಸರ್ ಸರ್ ಈ ಮೂಲಕ ಏನು ಹೇಳೋದು ಅಂದರೆ, ಯಾರೇ ಪಪ್ಪಾಯಿ ಬೆಳೆಗಾರರಿದ್ರಿ ಅಲ್ಲಿ ಬರಲಿ ಬರ್ದಿರೋ ಹೋಗ್ಲಿ ಸರ್, ರೋಗ ಇರಲಿ ಇಲ್ಲದೆ ಹೋಗ್ಲಿ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ ಅದು. ನಾವು ಗಿಡ ನಾಟ್ದಾಗ್ಲಿಂದನೇ ಇದನ್ನ ಯೂಸ್ ಮಾಡ್ಕೊ ಬಂದ್ಬಿಟ್ರೆ ನಮಗೆ ಮುಂದೆ ಟೆನ್ಷನ್ನೇ ಇರಲ್ಲ ಸರ್. ಬೇರೆ ಕೆಮಿಕಲ್ ತಂದು ಹೊಡೆದು ವೇಸ್ಟ್ ಮಾಡೋ ಅಮೌಂಟ್ಗೆ ಇದಕ್ಕೆ ಹಾಕೊಂಡ್ರೆ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಒನ್ ಟೈಮ್ ಕೊಟ್ಕೊಂಡ್ರೆ ಸಾಕು ಸರ್. ವೆಲ್ಡನ್ ವೆರಿಗನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಬೆಳೆ ಕೈಗೆ ಎತ್ಕೋಬೋದು ಸರ್. ಬೇರೆ ಕೆಮಿಕಲ್ ಕೆಮಿಕಲ್ಗೋಸ್ಕರ ನಾವು ಬಂಡವಾಳ ಹಾಕೊಂಡು ವೇಸ್ಟ್ ಸರ್ ಅದು ಬಂಡವಾಳ ಹಾಕೋದು. ನಂದಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ ಸರ್. ಒಂದು ರಿಂಗ್ ಸ್ಪಾಟ್ ಇಲ್ಲ ಇವಾಗ ಹೊಲದಲ್ಲಿ. ನೀವು ಬೇಕು ಅಂದ್ರೆ ಬಂದು ಚೆಕ್ ಮಾಡ್ಕೋಬೋದು.
ಹ್ಞೂ
ಯಾರೇ ಯೂಸ್ ಮಾಡಂಗಿದ್ರು ಅಥವಾ ಇವಾಗ ಯಾವ್ದಾದ್ರು ರಿಂಗ್ ಸ್ಪಾಟ್ ಇದ್ರೆ ಇಮಿಡಿಯೇಟ್ ತಗೊಂಡು ಇದನ್ನ ಯೂಸ್ ಮಾಡ್ಕೊಳ್ಳಿ ಸರ್, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಸೊ ತುಂಬ ಧನ್ಯವಾದಗಳು ಸರ್, ನಿಮ್ಮ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ಈ ಒಂದು ವಿಡಿಯೋ ಪಪ್ಪಾಯ ಬೆಳೆಗಾರರಿಗೆ ಸೊ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ತುಂಬ ಜನ ರಿಂಗ್ ಸ್ಪಾಟ್ ವೈರಸ್ಸು ಬಂದಿರೋಂಥ ರೈತರು ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ನೀವು ರಾಸಾಯನಿಕ ಸ್ಪ್ರೇಗಳನ್ನೆಲ್ಲ ಮಾಡಿ ಕಂಟ್ರೋಲ್ಗೆ ಬರದೇ ಇರೋಂಥ ರೈತರು ಈ ವೆಲ್ಡನ್ನು ಮತ್ತು ವೈರಿಗಾನು ಕಂಪ್ಲೀಟ್ ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಹರ್ಬ್ಸ್ ಎಕ್ಸ್ಟ್ರಾಕ್ಟು ಇದನ್ನು ಬಳಸೋದ್ರಿಂದ ಈ ಒಂದು ರಿಂಗ್ ಸ್ಪಾಟ್ ವೈರಸ್ನ ನೀವು ಹತೋಟಿಯಲ್ಲಿ ಇಟ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಹೆಚ್ಚಿನ ಮಾಹಿತಿಗೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು ಸರ್. ತುಂಬ ಧನ್ಯವಾದಗಳು ನಿಮಗೆ.
Okay sir.